ಹಲೋ ಗೈಸ್, ಹದಿನೇಳನೇ ಆವೃತ್ತಿಯ I P L ಈಗಾಗಲೇ ತನ್ನ ಅರ್ಧ ಪಯಣ ಮುಗಿಸಿದೆ. ಎಲ್ಲ ತಂಡಗಳು ತಲಾ ಏಳು ಪಂದ್ಯಗಳನ್ನು ಆಡಿವೆ. ಪ್ರಸ್ತುತ ಪಾಯಿಂಟ್ ಪಟ್ಟಿಯಲ್ಲಿ ಸಂಜು ಸ್ಯಾಮ್ಸನ್ ನೇತೃತ್ವದ ರಾಜಸ್ಥಾನ್ ರಾಯಲ್ಸ್ ಪಾಯಿಂಟ್ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದ್ದರೆ, faf Duplessi ನಾಯಕತ್ವದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಕೊನೆಯ ಸ್ಥಾನದಲ್ಲಿದೆ. ಇದರ ಹೊರತಾಗಿಯೂ ಈ ಬಾರಿಯ I P ಎಲ್ನಲ್ಲಿ ಐದು ತಂಡದ ನಾಯಕರು ಒಂದು ಪಂದ್ಯದಿಂದ ಬ್ಯಾನ್ ಆಗುವ ಭೀತಿಯಲ್ಲಿದ್ದಾರೆ. ಈ ಐವರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಾಯಕ ರಿಷಬ್ ಪಂತ್ ಆದರೆ, ಗುಜರಾತ್ ಟೈಟನ್ಸ್ ತಂಡದ ನಾಯಕ ಶುಭ್ಮನ್ ಗಿಲ್, ಹಾರ್ದಿಕ್ ಪಾಂಡ್ಯ ಕೂಡ ಸೇರಿದ್ದಾರೆ. ವಾಸ್ತವವಾಗಿ ಐದು ತಂಡದ ನಾಯಕರು ನಿಧಾನಗತಿಯ ಓವರ್ ನಿಯಮವನ್ನು ಪಾಲಿಸದ ಕಾರಣದಿಂದಾಗಿ ಈಗಾಗಲೇ ಪಂದ್ಯ ಶುಲ್ಕವನ್ನು ಕೂಡ ಇಲ್ಲಿ ವಿಧಿಸಿದ್ದಾರೆ. ಇದೀಗ ಈ ಐವರು ನಾಯಕರು ಮತ್ತೊಮ್ಮೆ ಈ ತಪ್ಪನ್ನು ಎಸಗಿದರೆ ಒಂದು ಪಂದ್ಯದಿಂದ ಬ್ಯಾನ್ ಆಗಲಿದ್ದಾರೆ. ನಿನ್ನೆ ಅಷ್ಟೇ ನಡೆದ L S G versus C S K ಪಂದ್ಯದ ನಡುವಿನ ಪಂದ್ಯದಲ್ಲಿ ಎಲ್ ಎಸ್ ಜಿ ಮತ್ತು ಸಿ ಎಸ್ ಕೆ ಎರಡೂ ತಂಡದ ನಾಯಕರಿಗೆ ಇಲ್ಲಿ ಫೈನ್ ಬಜಿದೆ. ಹೀಗಾಗಿ ಸ್ಲೋ ಓವರ್ ಮುಗಿಸಲು ಕೂಡ ಇವರು ವಿಫಲವಾದರು. ಹೀಗಾಗಿ ಸಿ ಎಸ್ ಕೆ ತಂಡದ ನಾಯಕ ಋತುರಾಜ್ ಗಾಯಕ್ವಾಡ್, ಇನ್ನು ಎಲ್ ಎಸ್ ಜಿ ತಂಡದ ನಾಯಕ ಕೆ ಎಲ್ ರಾಹುಲ್ ಅವರ ವಿರುದ್ಧ ಕ್ರಮ ಕೂಡ ಇಲ್ಲಿ ತೆಗೆದುಕೊಳ್ಳಲಾಗಿದೆ. ಅಂದರೆ ಈ ಹಿಂದೆ ಬಿ ಸಿ ಸಿ I Hardik ಪಾಂಡ್ಯಗೆ ಹನ್ನೆರಡು ಲಕ್ಷ ರೂಪಾಯಿ ದಂಡ ಕೂಡ ವಿಧಿಸಿತ್ತು. ಇದೀಗ ಮುಂಬೈ ಇಂಡಿಯನ್ಸ್ ತಂಡ ಸತತ ಎರಡು ಪಂದ್ಯಗಳಲ್ಲಿ ಸ್ಲೋ ಓವರ್ ರೇಟ್ ನಿಯಮ ಮುರಿದರೆ ತಂಡದ ನಾಯಕ ಹಾರ್ದಿಕ್ ಒಂದು ಪಂದ್ಯಕ್ಕೆ ಬ್ಯಾನ್ ಆಗುವ ಎಲ್ಲ ಸಾಧ್ಯತೆ ಕೂಡ ಇರುತ್ತೆ. ಮುಂಬೈ ಇಂಡಿಯನ್ಸ್ಗೂ ಮುನ್ನ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಗುಜರಾತ್ ಟೈಟನ್ಸ್ ತಂಡಗಳು ನಿಧಾನಗತಿಯ ಓವರ್ ರೇಟ್ ನಿಯಮವನ್ನು ಉಲ್ಲಂಘಿಸಿದವು. ಹೀಗಾಗಿ ಡೆಲ್ಲಿ ತಂಡದ ನಾಯಕ ರಿಷಬ್ ಪಂತ್ ಮತ್ತು ಗುಜರಾತ್ ಟೈಟನ್ಸ್ ತಂಡದ ನಾಯಕ ಶುಭ್ಮನ್ ಗಿಲ್ ಅವರಿಗೆ ಬಿ ಸಿ ಸಿ I ದಂಡ ವಿಧಿಸಿತ್ತು. ಈಗಾಗಲೇ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಎರಡು ಬಾರಿ ಈ ನಿಯಮವನ್ನು ಉಲ್ಲಂಘಿಸಿದೆ. ಹೀಗಾಗಿ ತಂಡದ ನಾಯಕ ರಿಷಬ್ ಪಂತ್ ಎರಡು ಬಾರಿ ತಲಾ ಹನ್ನೆರಡು ಲಕ್ಷ ರುಗಳನ್ನು, ಅಂದರೆ ಇಪ್ಪತ್ತ ನಾಲ್ಕು ಲಕ್ಷ ರುಗಳನ್ನು ದಂಡವಾಗಿ ಪಾವತಿಸಿದ್ದಾರೆ. ಇದುವರೆಗೆ ನಡೆದಿರುವ ಪಂದ್ಯಗಳಲ್ಲಿ ಐದು ತಂಡಗಳು ಈ ನಿಯಮವನ್ನು ಮುರಿದಿವೆ. ಇದರಲ್ಲಿ ಕಲ್ಕತ್ತಾ ನೈಟ್ ರೈಡರ್ಸ್ ತಂಡದ ನಾಯಕ ಶ್ರೇಯಸ್ ಅಯ್ಯರ್, ರಾಜಸ್ಥಾನ್ ರಾಯಲ್ಸ್ ತಂಡದ ನಾಯಕ ಸಂಜು ಸ್ಯಾಮ್ಸನ್, ಡೆಲ್ಲಿ ನಾಯಕ ರಿಷಬ್ ಪಂತ್, ಗುಜರಾತ್ ನಾಯಕ ಶುಭ್ಮನ್ ಗಿಲ್ ಮತ್ತು ಹಾರ್ದಿಕ್ ಪಾಂಡ್ಯ ಹೆಸರು ಕೂಡ ಇಲ್ಲಿ ಸೇರಿದೆ. ಅಂದರೆ ಮುಂದಿನ ಪಂದ್ಯದಲ್ಲಿ ಇವರು ಎರಡು ಸಲ ಈ ಒಂದು ಮತ್ತೆ ರಿಪೀಟ್ ಮಾಡಿದರೆ ಒಂದು ಪಂದ್ಯದಿಂದ ಬ್ಯಾನ್ ಆಗುವ ಎಲ್ಲ ಸಾಧ್ಯತೆ ಕೂಡ ಇರ್ತಾ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.